ಹಾಯ್ ಹಲೋ, ನಾನು ಮಧು ಬೀರ್ಶೆಟ್ಟಹಳ್ಳಿ. ನಾನು ನನ್ನ ಫ್ಯಾಮಿಲಿ ಜೊತೆ ಒಂದು ಚಿಕ್ಕ ಪಯಣ ಮಾಡಿದೆ. ಇವನೇ ನನ್ನ ಮಗ ತರುಣ್, ನನ್ನ ಅಣ್ಣನ ಮಗಳು ಹಿತನ್ಯ, ನನ್ನ ಶ್ರೀಮತಿ ಸೌಮ್ಯ. ನಾಲ್ಕು ಜನ ಒಂದು ದಿನ ಪಯಣ ಮಾಡಿದೆವು. ಮೈಸೂರು ಹತ್ರ ಇರುವಂಥ ಪಯಣ ಕಾರ್ ಮ್ಯೂಸಿಯಂ ಭೇಟಿ ಕೊಟ್ಟು ಒಳಗಡೆ ಎಂಟ್ರಿ ಕೊಟ್ಟು ನನ್ನ ಮಕ್ಕಳು ತುಂಬ ಖುಷಿಯಿಂದ ಕಾರ್ ಮತ್ತು ಬೈಕು, ಮಿಲ್ಟ್ರಿ ವಾಹನಗಳು, ಹಲವಾರು ದಿನಬಳಕೆಯ ವಸ್ತುಗಳನ್ನು ನೋಡಿ ಖುಷಿಪಟ್ಟರು. ಇದರ ಬಗ್ಗೆ ನನ್ನ ಮಗ ತರುಣ್ ಏನು ಹೇಳ್ತಾನೆ ಕೇಳೋಣ.
ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಮ್ಯೂಸಿಯಮ್ಗೆ ಹೋಗಿದ್ದೆ. ಆ ಮ್ಯೂಸಿಯಮ್ಮು ಚೆನ್ನಾಗಿತ್ತು. ಒಳಗಡೆ ಕಾರು, ಮಿಲ್ಟ್ರಿ ವಾಹನ, ರಾಣಿಯವರು ಮಾ ರಾಣಿಯವರ ಪಲ್ಲಕ್ಕಿ ಮತ್ತು ಚೇತಕ್ ಗಾಡಿಗಳು ಅವೆಲ್ಲ.
ಅಲ್ಲ, ಬೈಕು, ಸ್ಕೂಟರ್, ಕಾರು, ಮಿಲ್ಟ್ರಿ ವಾಹನ, ಲಾರಿ ಮತ್ತು ಮನೆ ದಿನಬಳಕೆ ವಸ್ತುಗಳು, ಏನೇ ಮಜ್ಜಿಗೆ ಕಡಿಯುವಂಥ ಮಂತು, ಸ್ಪೂನ್ ತವಿಂದ ಹಿಡಿದು ಎಲ್ಲ ರೀತಿಯ ಹಳೆ ವಸ್ತುಗಳು ಕೂಡ ಅಲ್ಲಿದ್ದವು.
ಮನೆ.
ನನ್ನ ಮಗಳು ಹಿತನ್ಯ ಕೂಡ ನನ್ನ ಜೊತೆ ಬಂದಿದ್ಲು. ಅವಳು ಮಾತಾಡ್ತಾಳೆ. ಹೇಗಿತ್ತು ಹಿತನ್ಯ ಕಾರ್ ಮ್ಯೂಸಿಯಂ?
ಹೇಗಿತ್ತು?
ಚೆನ್ನಾಗಿತ್ತಾ? ಏನೇನು ನೋಡಿದೆ ಅಲ್ಲಿ?
ಕಾರು ಕಾರು.
ಮಾತಾಡಿ, ಏನೇನು ನೋಡಿದೆ ಅಲ್ಲಿ? ಏನೇನು ನೋಡಿದ್ರಿ ಅಲ್ಲಿ?
ಏನು ನೋಡೆ.
ಅಲ್ಲಿ ಏನೇನು ನೋಡಿದ್ರಿ ಅಣ್ಣ ಜೊತೆ?
ಕಾರು.
ಕಾರು, ಆಮೇಲೆ ಬಸ್ಸು. ಚೆನ್ನಾಗಿತ್ತಾ ಅಲ್ಲಿ? ಎಂಜಾಯ್ ಮಾಡಿದ್ರಾ? ಎಲ್ಲ ಪ್ಲೇಸೆಲ್ಲ ನೋಡಿದ್ರಾ? ಬೈಕು, ಕಾರು, ಸ್ಕೂಟ್ರು ಎಲ್ಲ ನೋಡಿದ್ರಿ ತಾನೇ? ಹಾಂ, ನೋಡಿ ಎಂತೆಂಥ ಹಳೆ ಗಾಡಿಗಳೆಲ್ಲ ಇದ್ದಾವೆ ಅಲ್ಲಿ. ನಾನಂತೂ ತುಂಬಾ ಖುಷಿಪಟ್ಟಿದ್ದೀನಿ. ಈ ತಿರಿ ಎಲ್ಲ ವಸ್ತುಗಳು, ಎಲ್ಲ ಹಳೇ ವಸ್ತುಗಳು ತವಿಂದ ಹಿಡಿದು ಹೊಸ ಗಾಡಿ ತನಕ, ಎತ್ತಿನ ಗಾಡಿಗಳಂತೂ ಸ್ಟಾರ್ಟಿಂಗ್ ಯಾವ ರೀತಿ ಮರದ ಮರದ ಚಕ್ರ ಬರ್ತಿತ್ತು, ಅಲ್ಲಿಂದ ಈಗ ಟೈರ್ ಗಾಡಿಗಳ ತಾವಿಂದ ಎಲ್ಲ ರೀತಿ ಗಾಡಿಗಳನ್ನು ಅಲ್ಲಿ ಇಟ್ಟಿದ್ದಾರೆ. ಒಂದೇ ಜಾಗದಲ್ಲಿ ಎಲ್ಲನೂ ನೋಡಬಹುದು. ಈ ರೀತಿ ನೋಡಬೇಕು ಅಂದರೆ ಮೈಸೂರು ಹತ್ರ ಇರುವಂಥ ಕಾರ್ ಮ್ಯೂಸಿಯಂ ಭೇಟಿ ಕೊಟ್ಟು, ಅದರಲ್ಲೂ ಕುಟುಂಬದ ಜೊತೆ, ಫ್ಯಾಮಿಲಿ ಜೊತೆ, ಮಕ್ಕಳ ಜೊತೆ ನೋಡೋದಕ್ಕಂತೂ ತುಂಬಾ ಖುಷಿ ಆಗುತ್ತೆ. ಬನ್ನಿ, ಒಳಗಡೆ ಏನೇನಿದೆ, ಇನ್ನೂ ಏನೇನೆಲ್ಲ ಇದೆ ನೋಡೋಣ.
ಮೂರು ಗಂಟೆಗೆ ಓಪನ್ ಅದು ಮಧ್ಯಾಹ್ನ, ರಾತ್ರಿ ಹತ್ತು ಗಂಟೆವರೆಗೂ. ಬೆಂಗಳೂರು ಅಲ್ಲಿ ನಾಲ್ಕು ಅದಕ್ಕೆ ನಾವು.
ಏ ಇಲ್ಲಿ ಇತ್ತು. ಹಾಯ್, ಎಲ್ಲಿ ನೋಡ್ತಿದ್ಯಾ? ರೆಕಾರ್ಡಿಂಗ್ ಐತೈತೆ ಈಗ.
ಓಕೆ ಓಕೆ, ಇದಕ್ಕೊಂದಕ್ಕೆ ಮಾತ್ರ ಫುಲ್ಲು.
ಬಾ ಹತ್ರ.
ಇವೇನು?
ಹಳೇ ಕಾಲದ ಕಾಸುಗಳು.
ಲ್ಯಾಂಟಿನ್. ಒಟ್ಟಿನಲ್ಲಿ ಎಲ್ಲ ಕಾರು ಬೈಕುಗಳನ್ನು ನೋಡಿಕೊಂಡು ಹೊರಗಡೆ ಬರ್ತಿದ್ದಂಗೆ ಪಕ್ಕದಲ್ಲೇ ಒಂದು ಹೋಟೆಲ್ ಇದೆ. ಆ ಹೋಟೆಲ್ ಮುಂದೆ ಮಕ್ಕಳು ಆಟಾಡಲು ಜೋಕಾಲಿ ಬಂಡಿಗಳನ್ನು ಇಟ್ಟಿದ್ದಾರೆ. ಆ ಬಂಡಿಯ ಜೊತೆ ತರುಣ್ ಮತ್ತೆ ಹಿತನ್ಯ ಆಟನಾಡ್ ಆಟವಾಡಿದ ಕ್ಷಣ ನಾವು ನೋಡಿ ಖುಷಿ ಪಟ್ಟಿದ್ದೀವಿ. Hari Govinda veg and veg hotel ಅಲ್ಲಿ ಇರೋದು. ಹೋಟೆಲ್ ಮುಂದೆನೇ ಮಕ್ಕಳಿಗೆ ಆಟ ಆಡುವಂಥ ಆಟದ ಮೈದಾನ ಕೂಡ ಇದೆ. ಅಲ್ಲಿ ನಾವು ಕೂಡ ಮಕ್ಕಳ ಜೊತೆ ಆಟ ಆಡಿದೆವು. ಬಾ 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 ತರುಣ್, ಕಮ್ here. Tyre ಒಳಗಡೆ ಬರ್ತಿರೋನು ತರುಣ್ ಗೌಡ. ನೀನು ಬಾ, ನೀನು ಬಾ.
ಇತನ್ಯ ಬಾ ಬಾ ಒಳಗಡೆ
ಓಡು ಬಾ ಇಲ್ಲಿ. ಒಳಗಡೆಯಿಂದ ಬಾ, ಅಲ್ಲಿ ಅಪ್ಪ ಇದೆ, ಬಾ ಬಿಡು ಬಿಡು ಬಿಡು, ಅವಳು ಬಾ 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 ಹಿತನ್ಯ, ಕಮ್ here.
ಬಾ ಬಾ ಒಳಗಡೆ, ಅಲ್ಲಿ ಅಪ್ಪ ಐತೆ, ಬಾ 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 ಒಳಗಡೆ, ಬಾ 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 ಇತನ್ಯ.
ಓ ಬಂದ್ಲು ಬಂದ್ಲು
ಓ ಬಂದ್ಲು ಬಂದ್ಲು.
ಮೆಲ್ಗೆ ಮೆಲ್ಗೆ.
ಏಯ್.
ಹಾ ನೋಡು, ಬಂದೇ ಬಿಟ್ಲು.
ಚೆನ್ನಾಗಿತ್ತಾ ಇತನ್ಯ?
ಹ್ಮ್
ಅಲ್ಲಿ ಬಂಡಿ ಹೆಂಗಿತ್ತು ಜೋಕಾಲಿ?
ನೋಡಿ ಯಾವ ರೀತಿ ಆಟ ಆಡಿದ್ದಾರೆ ಮಕ್ಕಳು. ಇದೇಗಿದೆ?
ಬಂಡಿಲಿ ಇತಾನ್ಯ ಸಖತ್ತಾಗಿ ಆಟ ಆಡಿದ್ಲು.
ನೀನ್ ಆಟ ಆಡ್ಲಿಲ್ಲ ಅಲ್ಲ?
ಆಟ ಆಡಿದ್ವಿ.
ನೀನು ಆಟ ಆಡ್ದಾ?
ಎಸ್,
ಚೆನ್ನಾಗಿತ್ತಾ?
ಎಲ್ಲ ಚೆನ್ನಾಗಿತ್ತು.
ಏನಾಯ್ತು ಅಲ್ಲಿ? ಚೆನ್ನಾಗಿತ್ತ ಆಟ? ಆಟ ಆಡು ಬಾಯಿ.